ಕಾನ್ವೆಂಟ್ ಶಾಲೆಗಳು ಹಿಂದೂ ಸಮಾಜಕ್ಕೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಲಿಕ್ಕತ್ತೇವು. ಸರ್ಕಾರ ಕೊಡ್ತಕ್ಕಂಥ ದುಡ್ಡಿನಿಂದ ಈ ಕಾನ್ವೆಂಟ್ ಶಾಲೆಗಳು ನಡೀಲಿಕ್ಕತ್ತೇವು. ಸರ್ಕಾರ ಕೊಡ್ತಕ್ಕಂಥ ಸವಲತ್ತುಗಳನ್ನು ಪಡ್ಕೊಂಡು ಆ ಸರ್ಕಾರ ಮಾಡ್ತಕ್ಕಂಥ ಆದೇಶಗಳನ್ನು ಧಿಕ್ಕರಿಸ್ತಕ್ಕಂಥ ಕೆಲಸವನ್ನು ಇದೇ ಕಾನ್ವೆಂಟ್ ಶಾಲೆಗಳು ಮಾಡ್ಲಿಕ್ಕತ್ತೇವು. ಯಾವ ಹಿಂದೂಗಳ ಹಬ್ಬಗಳಿಗೆ ರಜಾ ಕೊಡಬೇಕಾಗಿತ್ತು, ಆ ರಜಾಗಳನ್ನು ಕೊಡದೆ ಮಕ್ಕಳನ್ನು ಶಾಲೆಗೆ ಕರೆಸಿ ಹಿಂದೂಗಳ ಶ್ರದ್ಧಾ ಹಬ್ಬ ಹರಿದಿನಗಳನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಕಾನ್ವೆಂಟ್ ಶಾಲೆಗಳು ಮಾಡ್ಲಿಕ್ಕತ್ತೇವು. ಮತ್ತೆ ಯಾವ ಸರ್ಕಾರ ಆದೇಶ ಮಾಡಿದೋ, ಯಾವ ಸತ್ಪುರುಷರುಗಳ ಒಂದು ಜಯಂತಿಗಳನ್ನು ಆಯಾ ಶಾಲೆಗಳಲ್ಲಿ ಮಾಡಬೇಕಂತ ಆದೇಶ ಮಾಡಿದಾಗ್ಯೂ ಸಹಿತ ಈ ಕಾನ್ವೆಂಟ್ ಶಾಲೆಗಳು ತಿರಸ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಲಿಕ್ಕತ್ತೇವು. ಯಾವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಶಾಲೆಗಳ ಹಾಕದೆ ಅಷ್ಟೇ ಅಲ್ಲ, ಯಾವ ಕನಕದಾಸ ಜಯಂತಿಯನ್ನು ಆಚರಿಸಬೇಕು, ಕನಕದಾಸರ ಫೋಟೋವನ್ನು ಕಾನ್ವೆಂಟ್ ಶಾಲೆಗಳಿಲ್ಲ, ಮಹರ್ಷಿ ವಾಲ್ಮೀಕಿಗಳ ಫೋಟೋಗಳು ಸಹಿತ ಶಾಲೆಗಳಿಲ್ಲ, ಸಂಗೊಳ್ಳಿ ರಾಯಣ್ಣ ಫೋಟೋಗಳನ್ನು ಸಹಿತಕ್ಕೆಲ್ಲ. ಅಂದರೆ ಯಾವ ದೇಶಕ್ಕಾಗಿ, ಧರ್ಮಕ್ಕಾಗಿ, ಸಮಾಜಕ್ಕಾಗಿ ಪ್ರಾಣವನ್ನು ಅರ್ಪಣೆ ಮಾಡ್ತಕ್ಕಂಥ ಸತ್ಪುರುಷರು, ದೇಶಭಕ್ತರ ಭಾವಚಿತ್ರಗಳನ್ನು ಕಾನ್ವೆಂಟ್ ಶಾಲೆಗಳಲ್ಲಿ ಹಾಕದೆ ಮತಾಂತರ ಮಾಡ್ತಕ್ಕಂಥ ಷಡ್ಯಂತ್ರವನ್ನು ಇವತ್ತು ಕಾನ್ವೆಂಟ್ ಶಾಲೆಗಳು ನಡೆಸುತ್ತಿದ್ದು, ಆ ಕಾನ್ವೆಂಟ್ ಶಾಲೆಗಳ ಒಂದು ಸರ್ಕಾರ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರ್ಲಿಕ್ಕತ್ತದೋ ಅನ್ನತಕ್ಕಂಥ ಭಾವನೆ ಈ ಹಿಂದೂ ಸಮಾಜಕ್ಕೆ ಬರ್ಲಿಕ್ಕತ್ತೈತಿ. ಅದಕ್ಕೆ ಸರ್ಕಾರ ಇದಕ್ಕೆ ನೇರವಾಗಿ ಹಿಂದೂ ಸಮಾಜವನ್ನ ಹತ್ತಿಕ್ಕಲಿಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನು ಕಾನ್ವೆಂಟ್ ಶಾಲೆಗಳು ಮಾಡ್ಲಿಕ್ಕತ್ತಿದ್ರಿಂದ ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಈಗ ಬರ್ತಕ್ಕಂಥ ದಿನದೊಳಗ ಶಾಲೆಯ ಮಕ್ಕಳಿಗೆ ಕಾಣಿಸುವ ಹಾಗೆ ತಾಯಿ ಭಾರತ ಮಾತೆಯ ಫೋಟೋ, ತಾಯಿ ಭುವನೇಶ್ವರಿ ಫೋಟೋ, ಅದೇ ರೀತಿಯಾಗಿ ಡಾಕ್ಟರ್ ಅಂಬೇಡ್ಕರ್ ಫೋಟೋ, ಕನಕದಾಸರು, ಮಹರ್ಷಿ ವಾಲ್ಮೀಕಿಗಳ, ಮಹರ್ಷಿ ಮಹಾಂತರ ಫೋಟೋಗಳನ್ನು ಕಾನ್ವೆಂಟ್ ಶಾಲೆಗೆ ಹಾಕದೇ ಇದ್ರೆ ಸ್ವತಃ ಹಿಂದೂ ಸಂಘಟನೆ ಕಾರ್ಯಕರ್ತರು ಆ ಶಾಲೆಗಳಿಗೆ ಹೋಗಿ ಭಾವಚಿತ್ರವನ್ನು ಹಾಕಿ ಬರ್ತೀವಿ. ಮತ್ತೆ ಆ ಶಾಲೆಗಳ ಮುಂದೆ ಉಗ್ರವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ. ಸರ್ಕಾರ ಏನು ಈ ರೀತಿಯ ಒಂದು ಎರಡೂ ಕಡೆ ಡೋಲು ಬಾರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಅದನ್ನು ನಿಲ್ಲಿಸಬೇಕು. ಸರ್ಕಾರ ಕ್ರಿಶ್ಚಿಯನ್ರಿಗೆ ಕುಮ್ಮಕ್ಕು ಕೊಡ್ತಕ್ಕಂಥ ನಿಲ್ಲಿಸಬೇಕು. ಮತಾಂಧ ಶಕ್ತಿಗಳ ಪ್ರಚೋದಿಸ್ತಕ್ಕಂಥ ಕೆಲಸವನ್ನು ನಿಲ್ಲಿಸಬೇಕು. ಹಿಂದೂಗಳ ಹಬ್ಬಗಳಿಗೆ, ಶ್ರದ್ಧಾ ಹಬ್ಬಗಳಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವ ಸರ್ಕಾರ ಇವತ್ತು ವೀರಶೈವ ಲಿಂಗಾಯತ ಸಮಾಜ ಒಡೆಯಲಿಕ್ಕೆ ಪ್ರಯತ್ನ ಮಾಡಿದ್ರು, ಇವತ್ತು ಜಾತಿ ಗಣತಿ ಹೆಸರಿನೊಳಗೆ ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಮಾದಿಗ, ಕ್ರಿಶ್ಚಿಯನ್ ವಾಲ್ಮೀಕಿ ಅಂತಕ್ಕಂಥ ಸಮಾಜವನ್ನು ಒಡೆದು ಒಡೆದು ಕ್ರಿಶ್ಚಿಯನ್ನರನ್ನಾಗಿ ಮಾಡಲಿಕ್ಕೆ ಏನು ಕುತಂತ್ರ ನಡೆಸ್ಯಾರೋ ಅದನ್ನು ಜಾಗೃತ ಹಿಂದೂ ಸಮಾಜ ಇನ್ನೂ ತಡೆಯಂಗಿಲ್ಲ. ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಡ್ತಕ್ಕಂಥ ಸಮಾಜ ಜಾಗೃತಿ ಆಗತಕ್ಕಂಥ ಮಾತನ್ನು ಹೇಳಿ, ನಮ್ಮ ಈ ಹೋರಾಟಕ್ಕೆ ಪೊಲೀಸ್ ಇಲಾಖೆ ಶೀಘ್ರತಿ ಶೀಘ್ರವಾಗಿ ಆರೋಪಿಗಳನ್ನು ಬಂಧನ ಮಾಡದಿದ್ರೆ ಗದಗ ಬಂದ್ ಕರೆ ಕೊಡೋದು ಅಷ್ಟೇ ಅಲ್ಲ, ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಉಗ್ರವಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಎಚ್ಚರಿಕೆಯನ್ನು ಈ ಮುಖಾಂತರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ.